ಹಾಯ್, ರಾಗಿ ಹುರಿ ಹಿಟ್ಟು. ಇದು ರಾಗಿ ಹಿಟ್ಟಿನ ರೆಡಿಮೇಡ್ ಪ್ಯಾಕೆಟು. ಇದರಲ್ಲಿ ಒಂದು ಲಡ್ಡು ಮಾಡೋದು ಹೇಗೆ ಅಂತ ನೋಡೋಣ. ಇದರಲ್ಲಿ ಆಲ್ರೆಡಿ ಒಣ ಕೊಬ್ಬರಿ, ಡ್ರೈ ಫ್ರೂಟ್ಸು ಇರುತ್ತೆ. ಇಲ್ಲಿ ನಾನು ಒಂದು ಕಪ್ ರಾಗಿ ಹುರಿ ಹಿಟ್ಟಿಗೆ ಒಂದೆರಡು ಸ್ಪೂನ್ ತುಪ್ಪ, ಕರಗಿಸಿ ಶೋಧಿಸಿ ಇಟ್ಕೊಂಡಿರೋ ಬೆಲ್ಲದ ನೀರು ಹಾಕ್ತಾಯಿದ್ದೀನಿ. ಈ ಬೆಲ್ಲದ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ನೀಟಾಗಿ ಕಲಿಸ್ಕೋಬೇಕು. ಜಾಸ್ತಿ ನಾದೋದೇನು ಬೇಡ, ಅದು ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಬಂದರೆ ಸಾಕು. ಬೇಕು ಅಂದರೆ ಹಾಲು ಕೂಡ ಸ್ವಲ್ಪ ಯೂಸ್ ಮಾಡ್ಕೋಬೋದು. ನೋಡಿ, ಇಷ್ಟು ನಾದ್ಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಕೈಗೆ ಹಾಕ್ಕೊಂಡು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಉಂಡೆನ ಕಟ್ಕೋಬೋದು. ನೋಡಿ, ಹಿಟ್ಟು ಕಲಸಾದ್ಮೇಲೆ ಅದರಲ್ಲಿ ಗೋಡಂಬಿ ಎಲ್ಲ ಇದೆ, ಅದು ಕಾಣಿಸ್ತಾ ಇದೆ. ರೌಂಡಾಗಿ ಈ ರೀತಿ ಉಂಡೆ ಕಟ್ಟಿದ್ರೆ ರಾಗಿ ಹುರಿ ಹಿಟ್ಟಿಂದ ಮಾಡಿರೋ ರಾಗಿ ಉಂಡೆ ರೆಡಿ. ತುಂಬ ಬೇಗನೆ ಇನ್ಸ್ಟೆಂಟಾಗಿ ಆಗೋಗುತ್ತೆ. ಒಂದು ಹೆಲ್ದಿಯರ್ ಆಪ್ಷನ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.